Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ದಿನದ ವ್ಲಾಗ್. ಹಿಂದಿನ ದಿನದ ವ್ಲಾಗ್ ಹಾಕಿದ ತಕ್ಷಣ ತುಂಬ ಜನ ಕೇಳಿದ್ರಿ ಹಬ್ಬದ ದಿನದ ವ್ಲಾಗ್ನ ಬೇಗ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬೇಗ ಅಪ್ಲೋಡ್ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅಂದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಇದು ಹಬ್ಬದ ದಿನದ ವ್ಲಾಗು. ಬೆಳಗ್ಗೆ ಬೇಗ ಎದ್ದಿದ್ದೆ, 4 ಗಂಟೆಗೆ ಎಚ್ಚರ ಆಗಿತ್ತು. ಹಿಂದಿನ ದಿನ ಬೇಗ ಮಲಗಿದ್ರಿಂದ ಆರಾಮಾಗಿ ನಿದ್ರೆ ಮಾಡಿದ್ದೆ ಅನಿಸ್ತು. ಇನ್ನು ಇವಾಗ ಎದ್ದು ಮನೆಯೆಲ್ಲ ಅದನ್ನು ಒಂದು ಟೈಮ್ ಕ್ಲೀನ್ ಮಾಡ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕಿ ಪೂಜೆ ಅಂದರೆ ಅರಿಶಿನ ಕುಂಕುಮ ಹೂವು ಇಟ್ಟು ಸಣ್ಣ ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡಿ ನೈವೇದ್ಯಕ್ಕೆ ಪುಳಿಯೋಗರೆ ಗೊಜ್ಜು ಮಾಡಿದ್ದೆ. ಇನ್ನು ರೈಸ್ ಮಾಡ್ಕೊಂಡು ಬಿಡೋಣ ಅಂಥೇಳಿ ಅದಕ್ಕೂ ಕೂಡ ರೈಸ್ ಕಿಟ್ಟೆ. ಅದ್ರ ಜೊತೆಗೆ ನೈವೇದ್ಯಕ್ಕೆ ನಾನು ಯೂಶ್ವಲಿ ಪ್ರತಿ ವರ್ಷವೂ ಮಿಸ್ ಮಾಡ್ದಾಗ ಮಾಡೋದು ಅಂದರೆ ಗೋಧಿ ನುಚ್ಚಿನ ಪಾಯಸ. ಸೊ ಹಾಗಾಗಿ ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೋಧಿ ನುಚ್ಚನ್ನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕೋಣ ಅಂತ ಹೇಳಿ ಹುರಿದ್ಬಿಟ್ಟು ಹಾಕೊತಾ ಇದ್ದೆ, ಹುರಿತಾ ಇದ್ದೆ. ಇನ್ನು ಆದಷ್ಟು ಬೇಗ ಬೇಗ ಏನೇನಾಗುತ್ತೆ ಅದನ್ನೆಲ್ಲ ಮಾಡ್ಕೊಳ್ಬೇಕು. ಇವತ್ತು ಬೇಗ ಬೇರೆ ಪೂಜೆ ಮಾಡಬೇಕಿತ್ತು. ಯೂಶ್ವಲಿ ನಾನು ಮುಂಚೆ ವ್ಲಾಗ್ಸ್ಗಳಲ್ಲಿ ಹಬ್ಬ ಮಾಡಿರೋದು ನೋಡಿದ್ರೆ ನನಗೆ ಯಾವಾಗ ಟೈಮ್ ಆಗುತ್ತೆ ಆವಾಗ ನಾನು ಪೂಜೆ ಮಾಡ್ತಾಯಿದ್ದೆ. ತೀರಾ ಅರ್ಜೆಂಟಾಗಿ ಏನು ಪೂಜೆ ಮಾಡಬೇಕು ಅಂತ ಅನ್ಕೊತಾ ಇರಲಿಲ್ಲ. ಬಟ್ ಆದರೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಮಧ್ಯಾಹ್ನದ ಮೇಲೆ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ, ಬೇಗ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ಆದಷ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ತಾ ಇದ್ದೆ. ಇನ್ನು ಒಂದು ಸೈಡಲ್ಲಿ ಪಾಯಸಕ್ಕೆ ಗೋಧಿ ನುಚ್ಚು ಬೇಯೋದಕ್ಕಿಟ್ಟು ಇನ್ನೊಂದು ಸೈಡಲ್ಲಿ ರೈಸ್ನ ರೆಡಿ ಮಾಡಿಕೊಂಡೆ. ಇನ್ನು ಹಾಗೆಯೇ ಒಬ್ಬಟ್ಟು ಒಂದು ಹೂರಣ ರೆಡಿ ಮಾಡಿಟ್ಟಿದ್ದೆ, ಬಟ್ ಮೇಲ್ಗಡೆ ಕನಕನ ರೆಡಿ ಮಾಡ್ಕೊಂಡಿರಲಿಲ್ಲ, ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಅಂದರೆ ಮೈದಾ ಹಿಟ್ಟು ಸ್ವಲ್ಪನೇ ಇತ್ತು ಮನೆಯಲ್ಲಿ, ನಾನು ತರೋದಕ್ಕೆ ಹೋದಾಗ ಅಲ್ಲಿ ಅಂಗಡಿನಲ್ಲಿ ಖಾಲಿಯಾಗಿತ್ತು. ಸೊ ಹಾಗಾಗಿ ಎಷ್ಟಿತ್ತು ಅಷ್ಟರಲ್ಲೇ ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಆಗಷ್ಟು ಇಟ್ಬಿಡೋಣ, ಆಮೇಲೆ ಬೇಕಾದರೆ ಎಲ್ರಿಗೂ ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಎಲ್ಲದನ್ನು ಕಲಸಿಟ್ಟೆ. ಅಂದರೆ ಅದು ಕಲಸಿಟ್ಟು ನೆಂತ್ರೇನೆ ಅದನ್ನು ತಟ್ಟೋದಕ್ಕೆ ಸರಿ ಹೋಗೋದು. ಹಾಗಾಗಿ <clears throat> ಫಸ್ಟಿಗೆ ಇದನ್ನೆಲ್ಲ ಮಾಡಿಟ್ಟು ಹೂವು ಪೋಣಿಸೋಣ ಅಂತ ಹೇಳ್ಬಿಟ್ಟು ಬಂದೆ. ಹಿಂದಿನ ದಿನ ಮಾಡಿದ್ರಾಗ್ತಿತ್ತು, ಬಟ್ ಆದರೆ ನಿದ್ರೆ ಮಾಡ್ಕೊಂಡು ಚೆನ್ನಾಗಿ ಮಲ್ಕೊಂಡ್ಬಿಟ್ಟೆ. ಇವತ್ತು ಇದನ್ನು ಎಲ್ಲ ಹಾರನ ಪೋಣ್ಸ್ ಹಾಕಬೇಕು ಅಂದರೆ ರಾಯರು ಫೋಟೋಗೆಲ್ಲ ಹಾರ ಥರ ಪೋಣಿಸ್ಬಿಟ್ಟು ಹಾಕೋಣ, ಇಲ್ಲ ಕಟ್ಟೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗೆದೆ. ನಾನು ಮುಂಚೆನೇ ಹೇಳಿದ್ದೆ ಅಲ್ವಾ, ಮುಂಚೆನೇ ತೊಗೊಂಡ್ಬಿಟ್ಟಿದ್ದೆ ನಾನು ಹೂವು ಕಮ್ಮಿ ಇದ್ದಾಗಲೇ ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ ಕೆಜಿ ಗುಲಾಬಿ ಮತ್ತು ಸೇವಂತಿಗೆ ಎರಡನ್ನೂ ತೆಗೆದಿಟ್ಟಿದ್ದೆ. ಆ ಸೇವಂತಿಗೆ ತುಂಬ ಗಟ್ಟಿ ಕಡ್ಡಿಗಳಿದ್ವು. ನಾನು ಕಟ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ ಫಸ್ಟು. ಸ್ವಲ್ಪ ದಿಂಡಾಗಿ ಕಟ್ಟಿದ್ರೆ ಅದನ್ನು ಚೆನ್ನಾಗಿ ಕಾಣಿಸುತ್ತೆ, ಕಟ್ಟಿ ಹಾಕೋಣ ಅಂತ ನೋಡಿದ್ರೆ ಅದು ತೊಟ್ಟುಗಳೇನೆಂದರೆ ತುಂಬ ಗಟ್ಟಿ ಇದ್ದಿದ್ದರಿಂದ ನಾನು ಕಟ್ತಾ ಕಟ್ತಾನೆ ಎಲ್ಲ ಮುರಿದೋಗ್ತಿದ್ವು. ಹಾಗಾಗಿ <clears throat> ಬೇಡ ಇದನ್ನು ಹಾರದ ಥರ ಮಾಡೋಣ ಅಂತ ಇನ್ನೂ ಒಂದು ಥರ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ ಅದು ಕೂಡ ಏನೋ ಸರಿ ಬರಲಿಲ್ಲ. ಅದೇನೋ ಅರ್ಜೆಂಟಲ್ಲಿ ಕೆಲಸದಲ್ಲಿ ಇರ್ತೀವಲ್ಲ, ಆವಾಗೇ ಜಾಸ್ತಿ ಕೆಲಸ ಆಗುವಂಥದ್ದು. ನಾನು ಟ್ರೈ ಮಾಡಿ ಟ್ರೈ ಮಾಡಿ ಸುಸ್ತಾಗಿ ಬಿಡು ಅಥವಾ ಸೂಜಿ ದಾರ ತೊಗೊಂಡು ಪೋಣಿಸ್ಬಿಡೋಣ ಹಾರನ ಬೇಡ ಅಂತ ಹೇಳಿಬಿಟ್ಟು ಒಂದಷ್ಟು ಟ್ರಯಲ್ ನೋಡಿ ಬೇಡ ಅಂತ ಹೇಳಿಬಿಟ್ಟು ಅದನ್ನು ಪೋಣಿಸಿ ಹಾರನ ರೆಡಿ ಮಾಡಿಕೊಂಡೆ. ಚೆನ್ನಾಗಿ ಬಂದಿತ್ತು. ಮತ್ತು ಗುಲಾಬಿನೂ ಜಾಸ್ತಿ ಇದ್ವು, ಸೇವಂತಿಗೆನೂ ಒಂದು ಗುಲಾಬಿ ಒಂದು ಸೇವಂತಿಗೆ ಹೂವು ಇದು ಈ ರೀತಿ ಹಾಕಿ ಹಾರನ ಮಾಡ್ಕೊಂಡಿದ್ದೆ. ಅಂದರೆ ರಾಯರ ಫೋಟೋಗೆ, ಇನ್ನು ಮನೆ ದೇವ್ರ ಫೋಟೋಗೆ ಮಲ್ಲಿಗೆ ಹೂವಿನ ಹಾರ ಹಾಕಿದ್ರೆ ಆಯಿತು ಅಂತ ಹೇಳಿಬಿಟ್ಟು ರಾಯರ ಫೋಟೋಗೆ ಮಾತ್ರ ಇರಲಿ ಅಂತ ಹೇಳಿಬಿಟ್ಟು ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಹಾರ ಎಲ್ಲ ರೆಡಿ ಮಾಡಿಕೊಂಡು ರಾಯರ ಫೋಟೋಗೂ ಅಲಂಕಾರ ಮಾಡಿ ಮುಗಿಸಿದ್ಮೇಲೆ <clears throat> ನೋಡಿ ಹಿಂದಿನ ದಿನ ಇದಿಷ್ಟನ್ನು ರೆಡಿ ಮಾಡಿಟ್ಟಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಬಟ್ ಬೇಗ ಎಲ್ಲ ಮುಗಿಸಿ ಈ ರೀತಿ ರೆಡಿಯಾಗಿತ್ತು. ಇನ್ನು ಕಳ್ಶದ ಕಾಯಿನ ಕೂರಿಸ್ಬೇಕಿತ್ತು. ಇನ್ನು ಕಳ್ಶಕ್ಕೆ ಹಾಕಬೇಕಾಗಿರೋದು ಏನೆಲ್ಲ ಐಟಮ್ಗಳಿದ್ವು, ಗೋಮತಿ ಚಕ್ರ, ಆಮೇಲೆ ಕಮಲದ ಬೀಜ, ಆಮೇಲೆ ಕವಡೆ, ಆಮೇಲೆ ಅರ್ಶಿಣದ ಕೊಂಬು, ಬೆಳ್ಳಿ ಕಾಯಿನು ಎಲ್ಲದನ್ನು ಕೂಡ ಅಲ್ಲೇ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಹಾಕಿ ಅದ್ರ ಜೊತೆಗೆ ಅರಿಶಿನ ಕುಂಕುಮ ಎರಡನ್ನೂ ಹಾಕಿ ಇನ್ನು ಕಳ್ಶದ ಕಾಯಿನ ಕೂರಿಸ್ತಾ ಇದ್ದೆ. ನಾನು ಎಲೆ ಇಡೋದೇ ಮರ್ತ್ಬಿಟ್ಟಿದ್ದೆ. ಆಮೇಲಿಂದ ನಾನು ಅಂದರೆ ಯೂಶ್ವಲಿ ಹೇಳಿದ್ದೀನಿ ಮುಂಚೆ ವ್ಲಾಗ್ಸಲ್ಲೂ, ವೀಳ್ಯದೆಲೆನ ಇಡಲ್ಲ, ಯಾವಾಗಲೂ ಮಾವಿನ ಎಲೆನೇ ಇಡೋದು, 5 ಎಲೆ ಮಾವಿನ ಎಲೆ ಬರೋ ಅಂಥದ್ದನ್ನು ಅದನ್ನು ಬೇರೆ ಕಡೆ ಇಟ್ಬಿಟ್ಟಿದ್ದೆ. ಆಮೇಲೆ ಸಾನುಗೆ ಹೇಳಿದೆ, ಅವಳು ಕೂಡ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬಂದಿದ್ಲು. ಇನ್ನು ಅವಳಿಗೆ ಹೇಳಿದೆ, ಅವಳು ತಂದುಕೊಟ್ಲು. ನನಗೆ ಈ ಸ್ಟ್ಯಾಂಡಿಗೆ ಸೀರೆ ಉಡ್ಸೋದು ನಿಜಕ್ಕೂ ಕಷ್ಟ ಅನಿಸ್ತು. ಆದರೂ ಹೇಗೆ ಕಾಣಿಸ್ತಿದೆ ನಮ್ಮ ಮನೆ ಲಕ್ಷ್ಮಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂರ್ತಿಯಾಗಿ ವೀಡಿಯೋಸ್ನೇ ಮಾಡೋದಕ್ಕಾಗಲಿಲ್ಲ ನನಗೆ, ಬ್ಯುಸಿ ಆಗಿಬಿಟ್ಟೆ ಇವತ್ತು ಕೆಲಸದಲ್ಲಿ ಅಂತ ಅನಿಸ್ತು. ವೀಡಿಯೋಸ್ನ ನನಗೆ ನಾನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಅನಿಸ್ತಿತ್ತು. ಅಲ್ಲಲ್ಲಿ ಸಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೆಗೆದಿರೋದನ್ನು ಆ್ಯಡ್ ಮಾಡಿದ್ದೀನಿ. ಇನ್ನು ನಾನೇನು ಪೂರ್ತಿಯಾಗಿ ವೀಡಿಯೋಸ್ ಮಾಡೋದಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ, ಕೆಲಸ ಜಾಸ್ತಿ ಇದ್ದಿದ್ದರಿಂದಾಗಿ. ಇನ್ನು ಮುಖವಾಡನೂ ಕೂಡ ಅಲಂಕಾರ ಮಾಡಿ ಇಟ್ಟಿದ್ದೆ ಹಿಂದಿನ ದಿನ ರಾತ್ರಿಯೇ, ಅದನ್ನು ಕೂಡ ಕಟ್ಟಿ ರೆಡಿ ಮಾಡಿದೆ. ಹೂವನ್ನು ಮಲ್ಲಿಗೆ ಹೂವನ್ನ ಹಾಕಿ ಪೂಜೆ ಮಾಡಿದೆ. ತುಂಬ ಜಾಸ್ತಿ ಹೂವು ಹಾಕಿ ಪೂಜೆ ಮಾಡೋದಕ್ಕೆ ಹೋಗಲಿಲ್ಲ ಇವತ್ತು, ಅಂದರೆ ಲೇಟಾಗಿಬಿಡುತ್ತೆ. ಇನ್ನು ಹೂವನ್ನ ಬೇಕಿದ್ರೆ ಆಮೇಲೆ ಹಾಕ್ಕೊಳ್ಬೋದು. ಈಗ ಒಂದು ಮೊಳದಷ್ಟು ಮಲ್ಲಿಗೆ ಹೂವನ್ನ ಹಾಕಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೂವನ್ನ ಹಾಕಿ ಪೂಜೆ ಮಾಡಿದೆ. ಹಾಗೆ ಸಂಜೆ ಟೈಮಲ್ಲಿ ಹಾಕಿದ್ರೆ ಫ್ರೆಶ್ ಆಗಿರುತ್ತೆ ಸಂಜೆಯಲ್ಲಿ. ಈಗಲೇ ಹಾಕಿಬಿಟ್ರೆ ಸಂಜೆ ಹೊತ್ತಿಗೆ ಆ ದೀಪದ ಉರಿ ಕಾವಿಗೆ ಎಲ್ಲ ಬಾಡೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಏನನ್ನು ಹಾಕಲಿಲ್ಲ. ಒಂದು ಮೊಳ ಮಲ್ಲಿಗೆ ಹೂವನ್ನ ಮುಡಿಸಿ ಕಮಲ ಹೂವು ಎರಡನ್ನ ಇಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಮನೆ ದೇವ್ರ ಫೋಟೋಗೂ ಕೂಡ ಎಲ್ಲದಕ್ಕೂ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಆ ಫೋಟೋಸ್ಗಳಿಗೂ ಹೂವು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಿಂದಿನ ದಿನವೇ ಇಟ್ಟಿದ್ದೆ ಅಲ್ವಾ, ಇನ್ನು ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನಾನು ಸಾನು ಇಬ್ಬರೂ ತಲೆನಲ್ಲಿ ಬಟ್ಟೆನೇ ಬಿಚ್ಚೋದಕ್ಕಾಗಿಲ್ಲ, ಅಷ್ಟು ಟೆನ್ಷನಲ್ಲಿ ಓಡಾಡ್ತಾಯಿದ್ದೀವಿ. ಇನ್ನು ಬೇಗ ಬೇಗ ಕೆಲಸ ಮುಗಿಬೇಕು, ನಿಜಕ್ಕೂ ಬೇಗ ಪೂಜೆ ಮಾಡಬೇಕು ಅಂದಿದ್ದಿಂದಲೇ ನನಗಂತೂ ಸಮಾಧಾನ ಅನ್ಸೋದೇ ಇಲ್ಲ. ಆದಷ್ಟು ನಂಗೆ ಸಮಾಧಾನವಾಗಿ ಯಾವಾಗ ಬೇಕಾದರೂ ಮಾಡೋಣ ಅಂತ ಮಾಡಿದಾಗ ಮಾತ್ರನೇ ನೆಮ್ಮದಿಯಿಂದ ಪೂಜೆ ಮಾಡ್ತೀನಿ. ಈ ಥರ ಇದೇ ಟೈಮಿಗೆ ಮಾಡಬೇಕು ಅಂತ ಏನಾದರೂ ಬಂದುಬಿಟ್ರೆ ನನಗೆ ಫುಲ್ ಟೆನ್ಷನಲ್ಲೇ ಹರಿಬರಿನಲ್ಲಿ ಓಡಾಡ್ತಾ ಇರ್ತೀನಿ. ಹೀಗೆ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಎಲ್ಲದನ್ನು ರೆಡಿ ಮಾಡಿ ಮುಗಿಸ್ದೆ. ಇನ್ನು ಈ ರೀತಿ ಆಗಿ ಬಂದಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಅಲಂಕಾರ ಮಾಡಿದ್ದು. ಕಳೆದ ಸರಿ ಇಲ್ಲಿಗೆ ಪರ್ಪಲ್ ಕಲರ್ದನ್ನ ಇಟ್ಟಿದ್ದೆ ನಾನು, ಅಂದರೆ ಬಟ್ಟೆನ ಹಾಕಿದ್ದೆ. ಈ ಸರಿ ವೈಟ್ ಕಲರ್ದು ಬಟ್ಟೆನ ಹಾಕಿ ರೆಡಿ ಮಾಡಿದೆ. ಇನ್ನು ಇದನ್ನೆಲ್ಲ ರೆಡಿ ಮಾಡಿ ನಾನು ರೆಡಿ ಆಗಬೇಕಲ್ವ ಪೂಜೆ ಮಾಡೋದಕ್ಕೂ ಮುಂಚೆ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಆದಷ್ಟು ಎಲ್ಲದಕ್ಕೂ ಒಂದೊಂದು ಹೂವುಗಳನ್ನ ಇಟ್ಕೊಂಡು, ತುಂಬ ಜಾಸ್ತಿ ಹೂವು ಇಡೋದಕ್ಕೆ ಮನಸ್ಸಾಗಲಿಲ್ಲ, ಅಲ್ಲಲ್ಲಿ ಒಂದೊಂದು ಹೂವುಗಳನ್ನ ಇಟ್ಟೆ. ಇನ್ನು ಮಾಡಿದ ನೈವೇದ್ಯಗಳು ರವೆ ಉಂಡೆ, ಚಕ್ಲಿ, ಆಮೇಲೆ ಪುಳಿಯೋಗರೆ, ಆಮೇಲೆ ಗೋಧಿ ನುಚ್ಚಿನ ಪಾಯಸ, ಹೋಳಿಗೆ, ಇದಿಷ್ಟನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ.
ಇನ್ನು ಹಾಗೆ ನೈವೇದ್ಯಕ್ಕೆಲ್ಲ ಇಟ್ಟು ರೆಡಿ ಮಾಡಿದ್ದಾಯಿತು. ನಾನು ಕೂಡ ಸೀರೆ ಹಾಕ್ಕೊಂಡು ಬಂದೆ. ಪೂಜೆ ಮಾಡಬೇಕಾದ್ರೆ ನನಗೆ ಸೀರೆ ಹಾಕ್ಕೊಂಡೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ, ಇಲ್ಲಾಂದರೆ ಚೂಡಿದಾರ್ ಹಾಕ್ಕೊತೀನಿ. ಬಟ್ ಈ ಥರ ಸ್ಪೆಷಲ್ ಹಬ್ಬಗಳಲ್ಲಿ ಯೂಶ್ವಲಿ ವಾರಗಳು ಮಾಡಬೇಕಾದ್ರೆ ಸೀರೆನೇ ಬಳಸ್ತೀನಿ. ಈಗ ಗಾಡಿ ಕಲ್ತ ಮೇಲೆ ಸ್ವಲ್ಪ ಸೀರೆ ಕಮ್ಮಿಯಾಗಿ ಡ್ರೆಸ್ ಹಾಕ್ಕೊತೀನಿ, ಅದು ಕುರ್ತೀಸ್ ಮಾತ್ರ ಹಾಕ್ತೀನಿ. ಪ್ಯಾಂಟ್ ಶರ್ಟ್ ಎಲ್ಲ ಹಾಕ್ಕೊಂಡು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ, ನನಗೆ ಅದೇನೋ ಮನಸ್ಸಿಗೆ ನನಗೆ ಸಮಾಧಾನ ಅನ್ಸೋದಿಲ್ಲ. ಪ್ಯಾಂಟ್ ಶರ್ಟು ಅಂದರೆ ನೈಟ್ ಪ್ಯಾಂಟ್ ಟೀ ಶರ್ಟು ಈ ಥರದ್ದು ಹಾಕ್ಕೊಂಡು ಆಲ್ಮೋಸ್ಟು ಎತ್ನಿಕ್ ವೇರ್ಗಳನ್ನ ಹಾಕೊಳ್ಳೋದಕ್ಕೆ ಇಷ್ಟ ಆಗೋದು. ಸೊ ಹಾಗಾಗಿ ಇವತ್ತು ಹಬ್ಬ ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ಸೀರೆನ ಹಾಕ್ಕೊಂಡಿದ್ದೆ. ಇದು ಒಂದು ವರಮಹಾಲಕ್ಷ್ಮಿ ಹಬ್ಬದೇ, ಇದು I think ನೋಡಿರಲಿಲ್ಲ ಅನಿಸುತ್ತೆ. ಇದು ಈ ಸೀರೆನ ವರಮಹಾಲಕ್ಷ್ಮಿಗೆ ಹಾಕಿದಾಗ ನಾನು ಬ್ಲಾಗ್ಸ್ ಮಾಡ್ತಾ ಇರಲಿಲ್ಲ, ಹಬ್ಬದ್ದೇನೆ ಹಾಗೆ ಸೀರೆ ಹಾಕ್ಕೊಂಡೆ. ಕಳೆದ ವರ್ಷದ್ದು ನಾನು ಇನ್ನೂ ಹೊಲಿಸೋದಕ್ಕೆ ಆಗಿಲ್ಲ, ಹೊಲ್ಸೋದಕ್ಕಲ್ಲ ಹೊಲಿಯೋದಕ್ಕೆ ಆಗಿಲ್ಲ. ನಾನು ಅದು ವರ್ಕ್ ಹಾಕ್ಸ್ಬಿಟ್ಟು ಹೊಲಿಯೋಣ ಅಂತ ಇಟ್ಟಿರೋದು, ಅದು ಹಾಗೆ ಇದೆ. ನೋಡೋಣ ನೆಕ್ಸ್ಟ್ ವರ್ಷ ಹಬ್ಬದ ಹೊತ್ತಿಗಾದ್ರೂ ಹೊಲಿಸ್ತೀನಿ ಅಂತ. ಇನ್ನು ಸಂತನು ಕೂಡ ರೆಡಿಯಾಗಿ ಬಂದವರು ಚಡ್ಡಿ ಹಾಕ್ಕೊಂಡು ಬಂದು ನಿಂತಿದ್ರು. ಹಾಂ, ಪೂಜೆ ಮಾಡಬೇಕಾದ್ರೆ ಏನು ರೀ ಈ ರೀತಿ ಬಂದಿದ್ದೀರಾ, ಫಸ್ಟ್ ಹೋಗಿ ಪಂಚೆ ಹಾಕ್ಕೊಂಡು ಬನ್ನಿ ಅಂದೆ. ಅವ್ರ ಪಂಚೆ ಎಲ್ಲಿ ಹುಡ್ಕೊಡು ಅಂತ ಹೇಳಿದ್ರು. ಸೊ ಅವರಿಗೂ ಹುಡ್ಕೊಂಡು ಬಂದೆ. ಇನ್ನು ದೀಪ ಹಚ್ಚಿದ್ದಾಗಿತ್ತು. ಫಸ್ಟಿಗೆ ದೇವ್ರ ಮನೆಯಲ್ಲಿ ಹಚ್ಬಿಟ್ಟೆ. ಯಾವುದೇ ಪೂಜೆ ಮಾಡಬೇಕಾದ್ರೂ ಫಸ್ಟಿಗೆ ಮನೆ ದೇವ್ರಿಗೆ ದೀಪ ಹಚ್ಚಬೇಕು, ಅದಾದಮೇಲೆ ಗಣಪತಿಗೆ ಪೂಜೆ ಮಾಡಬೇಕು, ಅದಾದಮೇಲೆ ನಾವು ಯಾವ ದೇವ್ರಿಗೆ ಪೂಜೆ ಮಾಡ್ತೀವಿ ಆ ದೇವರಿಗೆ ಪೂಜೆ ಮಾಡಿದ್ರೆ ಸಲ್ಲೋದು ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟಿಗೆ ಮನೆ ದೇವ್ರ ದೀಪ ಹಚ್ಚಿದೆ. ಇನ್ನು ಏನಂದರೆ ಅಭಿಷೇಕ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೂ ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೆ. ಬೇಗ ಮಾಡಬೇಕಿತ್ತು ಇವತ್ತು ಸ್ವಲ್ಪ, ಅಂದರೆ 8 ಗಂಟೆ 7:45 8 ಗಂಟೆ ಒಳಗೆ ಮಾಡಬೇಕಾಗಿತ್ತು. ಹಾಗಾಗಿ ಫಸ್ಟಿಗೆ ಎಲ್ಲದನ್ನು ಮುಗಿಸಿ ಬೇಗನೆ ಆಯಿತು, ಕರೆಕ್ಟ್ ಟೈಮಿಗೆ ಎಲ್ಲ ಆಗಿತ್ತು. ಇನ್ನು ನಾನು ಕೂಡ ದೀಪ ಹಚ್ಚಿ ರೆಡಿ ಮಾಡಿದೆ. ಇನ್ನು ಸಂತು ಹತ್ರ ಅಭಿಷೇಕ ಮಾಡಿಸೋಣ ಅಂತ ಹೇಳಿ ಮಾಡಿಸ್ದೆ. ತುಂಬ ಜನ ಹೇಳ್ತಾರೆ ಅಭಿಷೇಕನ ಗಂಡು ಮಕ್ಕಳು ಮಾಡಬೇಕು, ಹೆಣ್ಮಕ್ಳು ಮಾಡಬಾರ್ದು ಅಂತ. ಅದು ನಂಗೆ ಗೊತ್ತಿಲ್ಲ, ಬಟ್ ಯಾವಾಗ ಯಾವಾಗ ಸಂತು ಅವೈಲಬಲ್ ಇರ್ತಾರೆ ಅವ್ರು ಮಾಡ್ತೀನಿ ಅಂತಾರೆ. ಸೊ ಆವಾಗ ಅವ್ರ ಹತ್ರ ಮಾಡಿಸ್ತೀನಿ, ಇಲ್ಲ ಅಂದರೆ ನಾನೇ ಅಭಿಷೇಕ ಮಾಡ್ತೀನಿ. ಇನ್ನು ಇವತ್ತು ಅವರಿಗೂ ಫ್ರೀ ಇತ್ತು, ಸೊ ಹಾಗಾಗಿ ಅವರೇ ಅಭಿಷೇಕ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲದನ್ನು ರೆಡಿ ಮಾಡಿಕೊಡ್ತಾ ಇದ್ದೆ. ಅವರು ಅಭಿಷೇಕನ ಮಾಡ್ತಾಯಿದ್ರು.
ಅಭಿಷೇಕ ಎಲ್ಲ ಮಾಡಿ ಮುಗಿಸಿದ್ದಾದಮೇಲೆ ಒಂದು ಟೈಮು ವಿಗ್ರಹಗಳಿಗೆ ಮಂಗಳಾರತಿನ ಮಾಡಿ, ಮತ್ತು ವಿಗ್ರಹಗಳನ್ನ ವಾಶ್ ಮಾಡಿ ಅದನ್ನು ಮತ್ತೆ ಅದ್ರ ಜಾಗದಲ್ಲಿಟ್ಟು ಹೂವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಮುಗಿಸಿ, ಅದಾದಮೇಲೆ ಮತ್ತೆ ಕುಂಕುಮಾರ್ಚನೆನ ಮಾಡಿ ಮುಗಿಸಿ ಮತ್ತೆ ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟೆ. ಅದಾದಮೇಲೆ ಕೈಗೆ ಮಾಡಿಟ್ಟಿರೋ ಕಂಕಣನ ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಕಟ್ತಾಯಿದ್ದೆ. ಮುಂಚೆ ನಾನು ಪೂಜೆಗಿಂತ ಮುಂಚೆ ಕಟ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಬಟ್ ಆದರೆ ಯಾರೋ ಹೇಳಿದರು ಹೀಗೆ ವೀಡಿಯೋ ನೋಡಿ ಪೂಜೆ ಆದಮೇಲೆ ಕಟ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಆ ವರ್ಷದಿಂದ ನಾನು ಅದಾದಮೇಲೆ ಪೂಜೆ ಆದಮೇಲೆ ನಾನು ಕಂಕಣನ ಕಟ್ಕೊತಾ ಇದ್ದೀನಿ. ಇನ್ನು ನಮ್ಮನೆ ಮಹಾಲಕ್ಷ್ಮಿ ಹೀಗೆ ಕಾಣಿಸ್ತಾಯಿದ್ರು, ವರ ಮಹಾಲಕ್ಷ್ಮಿ ಹೀಗೆ ಕಾಣಿಸ್ತಾಯಿದ್ರು. ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಾಗಿ ಅಲಂಕಾರ ಮಾಡಿದ್ದು. ಪೂರ್ತಿಯಾಗಿ ಜಾಸ್ತಿ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ ನನಗೆ, ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದಾಗಿ. ಕಳೆದ ಸರಿನೂ ಸಂತು ಸ್ಟೇಷನಿಂದ ಒಂದಷ್ಟು ಜನ ಊಟಕ್ಕೆ ಅಂತ ಹೇಳಿ ಕರೆದಿದ್ರು. ಸೊ ಈ ಸರಿನೂ ಒಂದಷ್ಟು ಜನ ಬರ್ತಾರೆ ಅಂತ ಹೇಳಿದರು ಸಂತು. ಹಾಗಾಗಿ ಆ ಅಡುಗೆ ಮಾಡೋದ್ರ ಕಡೆ ಬ್ಯುಸಿ ಆದೆ ನಾನು. ವೀಡಿಯೋಸ್ ಕಡೆ ಅಷ್ಟೊಂದು ನಾನು ಕಾನ್ಸಂಟ್ರೇಟ್ ಮಾಡಿ ಮಾಡೋದಕ್ಕಾಗಲಿಲ್ಲ. ಸಾರಿ, ನಿಮಗೆ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಸೊ ಸಾರಿ. ನೆಕ್ಸ್ಟ್ ಟೈಮಿಂದ ನಾನು ಇದು ಕ್ಲಿಯರಾಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಅದಾದಮೇಲೆ ಸುವರ್ಣವರು ಕೂಡ ಬಂದಿದ್ದರು. ನಾವು ಪೂಜೆ ಮಾಡಿ ಮುಗಿಸಿ ಎಲ್ಲ ಕೂತಿದ್ವಿ. ಹಾಗೆ ಸುವರ್ಣವ್ರು ಬಂದರು, ಅಡುಗೆ ಮಾಡೋದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನನಗೂ ಆಗ್ತಾ ಇರಲಿಲ್ಲ ಒಬ್ಬಳಿಗೆ ಮಾಡೋದಕ್ಕೆ, ಅಂದರೆ ಬನ್ನಿ ಅಂತ ಹೇಳಿ ಕರೆದಿದ್ದೆ. ಸೊ ಹಾಗಾಗಿ ಅವರು ಬಂದು ಹೆಲ್ಪ್ ಮಾಡ್ತಾಯಿದ್ರು. ಅವರು ಪೂಜೆ ಮಾಡಿ ಮುಗಿಸಿ ಬಂದಿದ್ದರು. ಮನೆಯಲ್ಲಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಕೋಸಂಬರಿ ಬದಲಾಗಿ ಈ ಸರಿ ಸ್ವಲ್ಪ ಚೇಂಜಾಗಿ ಸಲಾಡ್ ಮಾಡಿದೆ, ಹೆಸರು ಕಾಳು ಮತ್ತು ಸ್ವೀಟ್ ಕಾರ್ನ ಯೂಸ್ ಮಾಡಿ. ಇನ್ನು ಆ್ಯಸ್ ಯೂಶ್ವಲ್ ಮಾಡೋ ಥರ ಕಾಳು ಗೊಜ್ಜು ಮಾಡಿದ್ದೆ, ಹಾಗೆ ಹಪ್ಪಳ, ಹೋಳಿಗೆ, ಸಾಂಬಾರು ಮತ್ತು ಹೋಳಿಗೆ, ಇನ್ನು ಗೋಧಿ ನುಚ್ಚಿನ ಪಾಯಸ ಅದನ್ನು ನಾನು ಬಂದವರಿಗೂ ಕೂಡ ಹಾಕ್ಕೊಡ್ತೀನಿ. ಸೊ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ಗೋಧಿ ನುಚ್ಚಿನ ಪಾಯಸ. ಇನ್ನು ಹೋಳಿಗೆಗೆ ಅಂತ ಇವಾಗ ಫ್ರೆಶ್ ಆಗಿ ಬೆಣ್ಣೆನ ಕಾಯಿಸಿ ತುಪ್ಪನ ಮಾಡಿಟ್ಟಿದ್ದೆ. ಇನ್ನು ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದು ಬೌಲಲ್ಲಿ ಹಾಗೆ ಇತ್ತು. ಇನ್ನು ಇದು ಪಲ್ಯ ಅಂದರೆ ಎಲೆಕೋಸು ಪಲ್ಯ ಮಾಡಿದ್ವಲ್ಲ ಅದು. ಇನ್ನು ಅದಾದಮೇಲೆ ರೈಸು ಅಷ್ಟೇ. ಇನ್ನು ಮೊಸರು ಇತ್ತು. ಇದಿಷ್ಟೇ ಮಾಡಿದ್ದಂಥದ್ದು ಅಡುಗೆ. ಹೋಳಿಗೆ ಇನ್ನೂ ಕೂಡ ತಟ್ಟಿರಲಿಲ್ಲ, ತಟ್ಟಬೇಕಿತ್ತು. ಬಟ್ ಆದರೆ ಸುವರ್ಣವ್ರು ಊಟ ಮಾಡಲಿ ಅಂತ ಹೇಳಿ ಅವರಿಗೆ ಹಾಕೊಟ್ಟೆ. ನಾನಿವತ್ತು ಉಪವಾಸ ಇದ್ದು ನೈಟಲ್ಲಿ ಊಟ ಮಾಡೋದು. ಬಟ್ ಸುವರ್ಣವರಿಗೆ ಮತ್ತು ಅವ್ರ ಮಗನಿಗೆ ಊಟ ಹಾಕೊಟ್ಟಿದ್ದೆ, ಊಟ ಮಾಡಿ ನೀವು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಕನುಷಿ ಫ್ರೆಂಡ್ಸು ಬಂದು ಕಾಯ್ತಾಯಿದ್ರು. ಕನುಷಿ ಕೈ ನೆಕ್ಕೊಂಡು ಬರ್ತಾ ಇದ್ದಾಳೆ, ಮೊಸರನ್ನ ತಿಂತಾಯಿದ್ಲು. ನಾನು ಹಬ್ಬದ ಅಡುಗೆ ಅಷ್ಟೊಂದೆಲ್ಲ ಮಾಡಿದ್ರು ನಮ್ಮ ಕನುಷಿಗೆ ಮೊಸರನ್ನ ಒಂದೇ ಒಳಗೋಗೋದು. ಇನ್ನು ಅವಳು ಅದು ತಿಂದು ಮುಗಿಸಿದ್ಲು. ಇನ್ನು ಸಂತು ಸ್ಟೇಷನವರು ಒಂದು ಐದಾರು ಜನ ಬಂದಿದ್ದರು. ಇವಾಗ ಇನ್ನು ನೈಟ್ ಬರ್ತಾರೆ ಇನ್ನೊಂದಷ್ಟು ಜನ ಹೇಳಿದರು ಅಂತ ಹೇಳಿದರು. ನಾನು ಅದನ್ನು ಯಾವುದೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಎಲ್ರದ್ದು ಊಟ ಆಗಿತ್ತು. ಹಾಗೆ ಸಂತನು ಕೂಡ ಟಿವಿ ನೋಡ್ತಾ ಕೂತಿದ್ರು. ಮತ್ತು ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ ಅರ್ಶಿನ ಕುಂಕುಮಕ್ಕೆ ಹೋಗೋದಕ್ಕೆ ಹಾಗೆ ಬರೋರಿಗೆ ಕೊಡೋದಕ್ಕೆ ರೆಡಿ ಆಗಬೇಕಲ್ವ. ಸೊ ರೆಡಿ ಆಗಿಬಿಟ್ಟು ಹಾಗೆ ಪಾರ್ಕ್ ಹತ್ರ ಹೋಗಿದ್ವಿ ಫೋಟೋ ತೆಕ್ಕೊಳ್ಳೋಕ್ಕೆ. ಸಾನು ಹೇಳ್ತಾ ಇದ್ಲು, ನನ್ನ ರೆಡಿ ಮಾಡಿಸ್ತೇನೆ, ಇವರಿಬ್ಬರೇ ಬಂದಿದ್ದಾರೆ ಫೋಟೋ ತೆಕ್ಕೊಳ್ಳೋದಕ್ಕೆ ಅಂತ ಹೇಳಿ ಹಾಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ಲು. ಇನ್ನು ಸುವರ್ಣವರು ಕೂಡ ಅವ್ರು ಪೂಜೆ ಮಾಡಬೇಕಿತ್ತಲ್ವ, ಮನೆಯಲ್ಲಿ ವೈಭವ ಲಕ್ಷ್ಮಿ ಕೂರಿಸಿದ್ರಲ್ವ, ಹಾಗಾಗಿ ನಾನು ಹೊರಡ್ತೀನಿ ಕಣ್ರಿ ಅಂತ ಹೇಳ್ಬಿಟ್ಟು ಅವರು ಅರ್ಶಿನ ಕುಂಕುಮ ತಗೊಂಡು ಹೊರಟರು. ಇನ್ನು ನಾನು ಆ ಸೀರೆ ಹಾಕಿದ್ದು ನನಗೆ ಕಂಫರ್ಟಬಲ್ ಅನಿಸಲಿಲ್ಲ. ಸೊ ಸಿಂಪಲ್ ಆಗಿರೋದು, ಇನ್ನು ಬೇರೆಯವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು, ಓಡಾಡಬೇಕು, ಜಾಸ್ತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿರೋ ಅಂಥದ್ದನ್ನೇ ಹಾಕ್ಕೊಂಡಿದ್ದು. ಇನ್ನು ಈ ರೀತಿಯಾಗಿತ್ತು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ. ಸಾನು ಕೂಡ ಫೈನಲಿ ರೆಡಿಯಾಗಿ ನಿಂತಿದ್ದು. ಸಾನು ಇವತ್ತು ಹಾಕಿರೋದು ಹಬ್ಬದ ಡ್ರೆಸ್ಸು, ನನ್ನದೇ ಡ್ರೆಸ್ಸು. ನಾನು ಮುಂಚೆ ತಗೊಂಡಿದ್ದ ಡ್ರೆಸ್ಸೆಲ್ಲ ನಾನು ಹಾಗೆ ಇಟ್ಟಿದ್ವಿ, ಅದೆಲ್ಲ ಇವಾಗ ಸಾನುಗೆ ಆಗ್ತಾಯಿದೆ. ಅವಳಿಗೆ ಇಷ್ಟ ನನ್ನ ಡ್ರೆಸ್ಗಳನ್ನ ಹಾಕೊಳ್ಳೋದು ಅಂದರೆ. ಸೊ ಹಾಗಾಗಿ ಅವಳು ಅದೇ ಡ್ರೆಸ್ ಹಾಕ್ಕೊಂಡಿದ್ಲು. ಇನ್ನು ನಮ್ಮ ಮನೆ ಹಬ್ಬದ ಊಟ ಇದಾಗಿತ್ತು. ಇನ್ನು ಬಂದವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಈ ರೀತಿ ಫೋಟೋಸ್ನ ತಗೊಂಡೆ. ನಾನು ಹೋಗಿದ್ದ ಮನೆಗಳಲ್ಲಿ ತೆಕ್ಕೊಂಡೆ, ಬಟ್ ಯಾವುದೂ ನನ್ನ ಹತ್ರ ಇಲ್ಲ, ಬೇರೆಯವ್ರ ಫೋನಲ್ಲಿ ತೆಕ್ಕೊಂಡಿದ್ದು. ಸೊ ಹಾಗಾಗಿ ನನ್ನ ಮನೆಗೆ ಬಂದಿದ್ದವ್ರು ಯಾರ್ಯಾರಿದ್ರು ಅದನ್ನೆಲ್ಲ ಫೋಟೋ ತಗೊಂಡಿದ್ದೀನಿ. ಕೆಲವೊಬ್ರದ್ದು ಅಲ್ಲಲ್ಲೇ ಮಿಸ್ ಆಗಿದೆ, ಕೆಲವೊಬ್ರದ್ದು ಇದೆ. ಇನ್ನು ಈ ರೀತಿಯಾಗಿ ರೆಡಿಯಾಗಿದ್ದು, ಈ ರೀತಿಯಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿಯ ಹಬ್ಬ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ.